ಎಲ್ಲರಿಗೂ ನಮಸ್ಕಾರ. ನಾನು ಸಮಯಕ್ಕೆ ಬಹಳ ಬೆಲೆ ಕೊಡೋದ್ರಿಂದ ನೇರವಾಗಿ ವಿಷಯಕ್ಕೆ ಬರಲಿಕ್ಕೆ ಇಷ್ಟಪಡ್ತೀನಿ. KSET 2025ಕ್ಕೆ ನೀವು ತಯಾರಿ ಮಾಡ್ತಾ ಇದ್ದೀರಿ. ಇನ್ನೊಂದು 35 ದಿನ ಉಳಿದೈತಿ. ಈ 35 ದಿನದೊಳಗೆ ಪೇಪರ್ 1 ಒಳಗಡೆ, ಯೂನಿಟ್ ನಂಬರ್ 1 ಒಳಗೆ ಇನ್ನೂ ಏನು ಓದಬೇಕಪ್ಪ ಅನ್ನೋದೇ ನಿಮಗೆ ಕ್ಲಾರಿಟಿ ಇಲ್ಲ. There is no clarity. ಎರಡನೇ ವಿಶೇಷ ಏನಂತಂದರೆ, ಯಾವೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ನಾವು ಹೆಂಗೆ ಅನಲೈಸ್ ಮಾಡಬೇಕು, ಯಾವ ರೀತಿಯಾಗಿ ಸ್ಟಡಿಯನ್ನು ಕಂಟಿನ್ಯೂ ಮಾಡಬೇಕು, ಈ ಯೂನಿಟ್ 1 ಒಳಗೆ ಏನೇನು ವಿಷಯಗಳನ್ನು ಓದಿದರೆ ನಾವು ಅಫ್ಕೋರ್ಸ್ ಈ 5 ಪ್ರಶ್ನೆಗಳೊಳಗಡೆ 4 ಪ್ರಶ್ನೆಗಳನ್ನು ಸರಿ ಮಾಡ್ಬೋದು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಇವತ್ತಿನ ದಿನ. ಅದಕ್ಕೋಸ್ಕರನೇ ನಾನು ಹೆಂಗೆ ನಿಮಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ, ಯಾವ ರೀತಿಯಾಗಿ ನಾನು ನೋಟ್ಸ್ ಮಾಡ್ಕೊಳ್ತಾ ಇದ್ದೆ, ಇದನ್ನು ನಿಮಗೆ ನಾನು ತೋರಿಸಿದರೆ ನನಗೆ ಅನ್ನಿಸ್ತಾ ಇತ್ತು ಹೆಲ್ಪ್ ಆಗಬಹುದು ಅಂತ. ಸೊ ಹೀಗಾಗಿ ಇವತ್ತಿನ ಈ ವಿಡಿಯೋ ಸ್ವಲ್ಪ ಡೀಟೇಲಾಗಿ ಮಾಡ್ತಾಯಿದ್ದೀನಿ. ಸೊ ಇದು ಯೂನಿಟ್ 1 ಮೇಲೆ 34 ಪೇಜ್ ಇದೆ. ಸೊ ಡೀಟೇಲಾಗಿ ಪ್ರಶ್ನೆಗಳನ್ನು ನೋಡ್ತಾ ನೋಡ್ತಾ ಪ್ರಶ್ನೆಗಳ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾ ನಿಮ್ಮನ್ನು ತೋರ್ಸೋಕೆ ಇಷ್ಟಪಡತ್ತೀನಿ. ಸ್ವಲ್ಪ ಸಮಯ ಜಾಸ್ತಿ ಆಗಬಹುದು, ಬಟ್ ಇದನ್ನು ನೀವು ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. I hope ಇದು ನಿಮಗಿದು ಕ್ಲಿಯರ್ ಆಯಿತು ಅಂದ್ಕೊಳ್ತೇನೆ. ಎಸ್, ಸೊ ನೀವು ನೋಡ್ತಾ ಇದ್ದೀರಿ, ವಿಶೇಷವಾಗಿ ಹೋಟೆಲ್ 1.1 ಅಂತ ನಾನು ಅದನ್ನು ಮಾರ್ಕ್ ಮಾಡಿದ್ದೇನೆ. SWAYAM Portal ಮೇಲೆ, SWAYAM PRABHA ಮೇಲೆ, MOOC ಮೇಲೆ ಮತ್ತು ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಮತ್ತು Choice-Based Credit System ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. KSET 2024ರ ಪ್ರಶ್ನೆ ಇದು ನೋಡ್ರಿ. ಏನು ಮಾಡಿದ್ದಾರೆ, ಸ್ವಯಂ ಬಗ್ಗೆನೇ ಪೋರ್ಟಲ್ ಒಳಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಆ್ಯಕ್ಚುಲಿ ಈ ಪ್ರಶ್ನೆಗೆ ಅವ್ರು ಕೇಳಿದ್ದು ತಪ್ಪಾಗಿತ್ತು, ಹೀಗಾಗಿ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಇದು ಬೇರೆ ವಿಷಯ ಅಂತ ತಿಳ್ಕೊಳ್ಳೋಣ. UGC 2024ರ ಸೆಟ್ 2 ಒಳಗೆ ಅಗೇನ್ ಮತ್ತೆ ಇದು ಪ್ರಶ್ನೆ ಆಗಿದೆ. ಅಗೇನ್ UGC 2024ರ ಜೂನ್ ಒಳಗೆ ಆದಂಥ ಆಫ್ಲೈನ್ ಒಳಗೆ ಇದು ಕೂಡ ಪ್ರಶ್ನೆ ಆಗಿದೆ. ಅಗೇನ್ UGC NET offline 2024 June 18 ಒಳಗೆ ಆದಂಥ ಪ್ರಶ್ನೆ ಇದು, ಇದು ಕೂಡ ಪ್ರಶ್ನೆ ಆಗಿದೆ. ಅಗೇನ್ ಮತ್ತು ಆಫ್ಲೈನ್ ನೆಟ್ ಒಳಗಾಗಿತ್ತು, ಅದು ಕೂಡ ಪ್ರಶ್ನೆ ಆಗಿದೆ. ಸೊ ಹೀಗಾಗಿ ನೀವು ಸ್ವಯಂವನ್ನು ಡೀಟೇಲ್ ಆಗಿ ಓದ್ಕೊಳ್ರಿ. ನಿಮ್ಗೆ ನಾನು ಅಷ್ಟೇ ಹೇಳೋದು, ಸ್ವಯಂವನ್ನು ಡೀಟೇಲ್ ಆಗಿ ಓದ್ಕೊಳ್ರಿ. ಹೆಂಗೆ ಓದ್ಕೋಬೇಕು? ಮೊದಲಿಗೆ what is ಸ್ವಯಂ ಅಂತ ತಿಳ್ಕೊಬೇಕು. A Swayam is a study web of active learning for young aspiring minds ಅಂತ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ. ಸೊ ಅದರ್ that ಯಾವಾಗ ಸ್ಟಾರ್ಟ್ ಆಯಿತು? Swayam is used from the 9th grade to post graduate ಒಳಗೆ ಯೂಸ್ ಮಾಡ್ತಾರೆ. ಎಷ್ಟು ಜನ ಟೀಚರ್ಸ್ ಇದ್ದಾರೆ? ಮೋರ್ ದೆನ್ 10,000 ಟೀಚರ್ಸ್ ಇದ್ದಾರೆ. ಹಾಗಾದರೆ ಸ್ವಯಂವನ್ನು ನಾವು ಹೆಂಗೆಲ್ಲ ಯಾವ್ಯಾವ ವೇದಿಂದ ಕಲಿಬೋದು? ಒಂದು ಈ ಕಂಟೆಂಟಿಂದ ಕಲಿತೀವಿ, ಒಂದು ವೀಡಿಯೋ ಲೆಸನ್ಸನ್ನ ಕಲಿತೀವಿ, ಒಂದು ಸೆಲ್ಫ್ ಅಸೆಸ್ಮೆಂಟ್ ಅನ್ನೋದ್ರೆ ಪರೀಕ್ಷೆಯನ್ನು ತೆಗೆದುಕೊಳ್ಳೋದು, ನಮಗೆ ನಾವೇ ಕ್ವಿಝಸ್ಗಳನ್ನ ಅಟೆಂಡ್ ಆಗೋದು, ಹೀಗೆ ಡಿಸ್ಕಷನ್ ಫೋರಮ್ ಕೂಡ ಅದಾವ. ಬಟ್ Face to face discussion forum ಇಲ್ಲ, ಓಕೆನಾ? ಸ್ವಯಂಗೆ ಕೆಲವೊಂದಿಷ್ಟು ಕ್ವಾಲಿಟಿ features ಅದಾವ, characteristics ಅದಾವ, ಅವುಗಳನ್ನ ಕೂಡ ಅರ್ಥ ಮಾಡ್ಕೊಳ್ಳಿ. ಸ್ವಯಂ ಒಳಗಡೆ ಕೆಲವೊಂದಿಷ್ಟು ಗ್ರೂಪ್ಸ್ ಅದಾವ, 9 ಗ್ರೂಪ್ಸ್ ಅದಾವ ಕೋರ್ಸಸ್ದು. ಅಂದರೆ ಪ್ರತಿಯೊಂದು ಕೋರ್ಸಸ್ ಕೂಡ ಒಂದಷ್ಟು ಮಾಡ್ತದೆ. NPTEL ಅವರು ಇಂಜಿನಿಯರ್ ಕವರ್ ಮಾಡ್ತಾರೆ, UGC ಅವರು ಕೂಡ ಟೆಕ್ನಿಕಲ್ ಪೋಸ್ಟ್ ಗ್ರಾಜುಯೇಷನ್ ಎಜುಕೇಷನ್ ಸಂಬಂಧಪಡ್ತಾರೆ. ಸೊ ಹೀಗೆ ನೀವು ಡೀಟೇಲ್ ಆಗಿ ಇವುಗಳನ್ನು ಓದ್ಬಿಟ್ರೆ ಅಫ್ಕೋರ್ಸ್ ಮೇಲೆ ಒಂದು ಪ್ರಶ್ನೆ ಬರುತ್ತೆ. SWAYAM PRABHA ಮೇಲೂ ಕೂಡ ಪ್ರಶ್ನೆ ಇದೆ. SWAYAM Prabha is a comes under in a SWAYAM portal itself. So ನೋಡ್ರಿ, ಈಗ ಏನಂತಂದರೆ ಮಹಾರಾಷ್ಟ್ರ ಸೆಟ್ ಒಳಗೆ ಕೇಳ್ಯಾರ, ಓಕೆನಾ? 2025ರ ಮಹಾರಾಷ್ಟ್ರ ಸೆಟ್ ಒಳಗೆ ಕೇಳ್ಯಾರ, KSET 2023 ಒಳಗೆ ಕೇಳ್ಯಾರ ನೋಡ್ರಿ SWAYAM PRABHA ಬಗ್ಗೆ, ಓಕೆನಾ? ಸೊ ಹೀಗಾಗಿ it's a very very important, ಓಕೆನಾ? ಇದನ್ನು ನೀವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಅರ್ಥ ಆಯಿತು ಅಂದ್ಕೊಳ್ತೇನೆ ನಾನು. ಇನ್ನು ಮುಂದಿನ ವಿಶೇಷವಾಗಿ MOOC ಬಗ್ಗೆ ಯಾಕೆ ಓದಬೇಕು? Massive open online course, ಇದು ಕೂಡ SWAYAM Portal under ಒಳಗಡೆ ಕೆಲಸ ಮಾಡ್ತದೆ ಅಫ್ಕೋರ್ಸ್. ಬಟ್ ಇದನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ಯಾಕೆ ಓದಬೇಕು, ಹೇಗೆ ಓದಬೇಕು ಅಂತಂದರೆ ಡೆಫಿನೆಟ್ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸ್ವಯಂ ಬಗ್ಗೆ ಅಂತಿದ್ರೆ ಸ್ವಯಂ ಅಂಡರ್ ಒಳಗಡೆ ಒಂದು MOOC, ಒಂದು ABC, again ಮತ್ತೊಂದು SWAYAM PRABHA ಬಗ್ಗೆ 4 ಆಪ್ಷನ್ಸ್ ಇರ್ತಾವೆ. ಆ ಆಪ್ಷನ್ಸ್ಗಳನ್ನ ಎಲಿಮಿನೇಟ್ ಮಾಡಲಿಕ್ಕೆ ಇದು ಸಹಕಾರಿ ಆಗುತ್ತೆ. ABC ಮೇಲೂ ಕೂಡ ಪ್ರಶ್ನೆಗಳು ಭಾಳ ಬದಾವ. ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತ ಏನು ಹೇಳ್ತೀವಿ, ಸೊ ಇದನ್ನು ನಾವು ಎದಕ್ಕೆ ಯೂಸ್ ಮಾಡ್ತೀವಿ ಅಂತ ಡೈರೆಕ್ಟಾಗಿ ಕ್ವಶನ್ಸ್ಗಳು ಕೇಳೋ ಥರ ರಿಕ್ವೆಸ್ಟ್ ಮಾಡ್ತೀನಿ ನಿಮಗೆ, ಡೈರೆಕ್ಟಾಗಿ ಬರತ್ತವ. ಸೊ ಹಿಂಗಾಗಿ ಓದ್ಕೋರಿ. ಇನ್ನು CBCS ಅಂದರೆ choice based credit system NEP ಒಳಗಡೆ ಇಂಟ್ರೊಡ್ಯೂಸ್ ಆಯಿತು. ಸೊ ನೋಡ್ರಿ, ಈಗ 2024ರ KSET ಒಳಗೆ ಕೂಡ ಕೇಳ್ಯಾರ direct question. The provision of earning credits from the optional and elective courses was introduce higher education by which of the following? ಯಾವುದು? ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸಿಂದ ಎಲ್ಲ, ಮೂಕಿಂದ ಎಲ್ಲ, that is choice based credit system ಮೇಲೆ ಕ್ವಶನ್ ಬಂದ. ಸೊ ಹಿಂಗಾಗಿ ಆಪ್ಷನ್ 4 ಇದು ರೈಟ್ ಆನ್ಸರ್. ಅಗೇನ್ ಇದು ಕೂಡ 2023ರೊಳಗೆ ಕೂಡ ಸೇಮ್ ಇದೇ ಪ್ರಶ್ನೆ ಕೇಳ್ಯಾರ. ಸೊ ದಯವಿಟ್ಟು ನಿಮ್ಮ CBCS ಅನ್ನು ಓದ್ಕೊಳ್ರಿ, ಬಹಳ ಇಂಪಾರ್ಟೆಂಟ್ ಇದೆ. ಮುಂದುವರೆದು ನೋಡ್ರಿ, CBCS ಸಂಬಂಧಪಟ್ಟಂಗೆ ಹೆಂಗೆಲ್ಲ ನಾನು ಇದು ಮಾಡಿದ್ದೀನಿ. ಕೋರ್ ಕೋರ್ಸ್ ಅಂದರೆ, ಎಲೆಕ್ಟಿವ್ ಕೋರ್ಸ್ ಅಂದ್ರೇನು, ಎಬಿಲಿಟಿ ಎನ್ಹಾನ್ಸ್ಮೆಂಟ್ ಕೋರ್ಸ್ ಅಂದ್ರೇನು, ಆ ಗ್ರೇಡಿಂಗ್ ಹೆಂಗೆ ಕೊಡ್ತಾರ, ಓಕೆನಾ? ಸೊ ಹೀಗೆಲ್ಲ ಸ್ವಲ್ಪ ಅರ್ಥ ಆಗೋ ರೀತಿ ಮಾಡಿದ್ದೇನೆ. ಸೊ ಇವುಗಳನ್ನು ನೀವು ನೋಡ್ಬೋದು. ಇನ್ನು ಟೈಪ್ಸ್ ಆಫ್ ಟೀಚಿಂಗ್ ಮೆಥಡ್ಸನ್ನು ಓದ್ಕೋಬೇಕು ನೀವು, ಯಾಕಂದರೆ ಟೈಪ್ಸ್ ಆಫ್ ಟೀಚಿಂಗ್ ಮೆಥಡ್ಸ್ ಮೇಲೆ ಬಹಳಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅದು 1.2 ಅಂತ ನಾನು ಮಾಡಿದ್ದೇನೆ. ಈ 1.2 ಒಳಗಡೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗಿರೋದು ಏನಂತಂದರೆ, KSET 2023ರ ಎ ವರ್ಷನ್ ಕ್ವಶನ್ ಪೇಪರ್ ಒಳಗೆ ಕೇಳ್ಯಾನ ನೋಡ್ರಿ, ಓಕೆನಾ? ಏನು ಕೇಳ್ಯಾನ? That is effective teaching ಬಗ್ಗೆ ಕೇಳ್ಯಾನ. ಸೊ ಹೀಗಾಗಿ this is very very important, ಇವುಗಳನ್ನು ನೀವು ಓದ್ಕೋರಿ. ಮುಂದುವರೆದು if a taught on reflective level of teaching, ಇದು ರಿಫ್ಲೆಕ್ಟಿವ್ ಲೆವೆಲ್ ಮೇಲೆ ಪ್ರಶ್ನೆ ಕೇಳ್ಯಾನ, ಮಹಾರಾಷ್ಟ್ರ ಸೆಟ್ ಒಳಗೆ ಕೇಳ್ಯಾನ. ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಮತ್ತು ಅಗೇನ್ KSET 2023 ಒಳಗಡೆ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಬಗ್ಗೆ ಕೇಳ್ಯಾನ. ಸೊ ಇದು ಕೂಡ ಇಂಪಾರ್ಟೆಂಟ್ ಇದೆ. ಆಂಧ್ರ ಪ್ರದೇಶ ಒಳಗೆ ಕೂಡ ಕೇಳಿದ್ದಾರೆ reflective level of teaching. So ಹೀಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಎಲ್ಲ ಮೆಥಡ್ಸನ್ನು ಓದ್ಕೋರಿ ನೀವು. Effective Teaching ಮೆಥಡ್ ಅಂದ್ರೆ ಏನು, ಅದರ features ಹೆಂಗಿರ್ತವೆ, ಅಡ್ವಾಂಟೇಜಸ್ ಹೆಂಗಿದೆ, ಸೊ ಇದನ್ನು ಓದ್ಕೋಬೇಕು. ಮತ್ತು ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಅಂತಂದ್ರೆ ಏನು, this is also very very important. You need to read yourself itself. So ಬಹಳ ಮುಖ್ಯ ಇದೆ. ಸೊ ದಯವಿಟ್ಟು ಓದ್ಕೋರಿ. ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಅಂದ್ರೆ ಏನು, MLT.
ಇದನ್ನು ಕೂಡ ನೀವು ಓದ್ಕೋಬೇಕಾಗತ್ತೆ, ಡೀಟೇಲ್ ಆಗಿ ಓದ್ಕೋಬೇಕಾಗತ್ತೆ, ಬಹಳ ಮುಖ್ಯ ಇದೆ. ಸೊ ನೀವು ಇದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇನ್ನು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗ್ ಬಗ್ಗೆನೂ ಕೂಡ ನೀವು ಓದ್ಕೊಳ್ಳೇಬೇಕಾಗತ್ತೆ. 1.2.4 ಇದು ಕೂಡ ಇಂಪಾರ್ಟೆಂಟ್ ಇದೆ ನೋಡ್ರಿ. ಈಗ ಸೊ ನಾ ಹಿಂಗೆ ನಾವು ಒಂದು ಟೀಚಿಂಗ್ ಅಂತಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಟೀಚಿಂಗನ್ನು ಓದಬೇಕಾಗತ್ತೆ. ನಾನು ಬರೇ 1.2.8 teacher-centered ಹಿಡ್ಕೊಂಡು ಬೇರೆ ಬೇರೆ ಕಾಮನ್ ಡೈರೆಕ್ಟ್ ಮೈಕ್ರೋ ಟೀಚಿಂಗ್ ಆಗಿರ್ಬೋದು, ಆ ಕಾನ್ಸೆಪ್ಟ್ ಆಫ್ ಬ್ರೈನ್ ಸ್ಟಾರ್ಮಿಂಗ್ ಆಗಿರ್ಬೋದು. ಸೊ ಹಿಂಗೆ ಆ ಕಾನ್ಸೆಪ್ಟ್ ಆಫ್ ಬ್ರೈನ್ ಸ್ಟಾರ್ಮಿಂಗ್ ಇದು ಸ್ವಲ್ಪ ರಿಪೀಟ್ ಆಗಿದೆ. ಸೊ I hope ನಿಮ್ಗೆ ಇದು ನೀವು ಸರಿ ಮಾಡ್ಕೊಳ್ತೀರಾ ಅಂದ್ಕೊಳ್ತಾ ಇದ್ದೀನಿ ನಾನು. ಸೊ ಹಾಗೆ ಸೊ ಇದೆ. ಮತ್ತು ಅಗೇನ್ ನೋಡ್ರಿ, ಈಗ ಕೆಲವೊಂದಿಷ್ಟು ಕ್ವಶನ್ಸ್ಗಳು ಬಂದಾವ, ಓಕೆನಾ, ಪ್ರಾಕ್ಟೀಸ್ ಕ್ವಶನ್ಸ್ಗಳು ಬಂದಾವ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಂಡು. ಇನ್ನು ಇವ್ಯಾಲ್ಯೂಯೇಷನ್ ಸಿಸ್ಟಮ್ 1.3 ಮೇಲೆ ನೀವು ಏನು ಓದಬೇಕು ಅಂತಂದರೆ, ಈ ಇವ್ಯಾಲ್ಯೂಯೇಷನ್ ಸಮೇಟಿವ್ ಅಂತ ಬರುತ್ತೆ ಮತ್ತು ಅನಾಲಿಟಿಕ್ ಅಂತ ಬರುತ್ತೆ, ಮತ್ತು ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್ ಅಂತ ಬರುತ್ತೆ, ಸೊ ಮತ್ತು ಡಯಾಗ್ನೋಸ್ಟಿಕ್ ಅಂತ ಬರುತ್ತೆ. So these are very very important evaluations. Again ಮತ್ತೆ ನಿಮಗೆ ಇದರೊಳಗಡೆ ಬೇರೆ ಬೇರೆ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ಸ್ ಕೂಡ ಅದಾವ. KSET 2028ರೊಳಗೆ ಕೂಡ ಒಂದು ಪ್ರಶ್ನೆ ಕೇಳಿದ್ರು. ಅಗೇನ್ KSET 2021ರೊಳಗೆ ಒಂದು ಪ್ರಶ್ನೆ ಕೇಳ್ಯಾರ. ಮತ್ತು ಅಗೇನ್ ಕೆಲವೊಂದಿಷ್ಟು ಮಹಾರಾಷ್ಟ್ರ ಸೆಟ್ ಒಳಗೆ ಕ್ವೆಶನ್ ಕೇಳ್ಯಾರ, ಜಜ್ಮೆಂಟ್ ಎಲ್ಲ ಕೇಳ್ಯಾರ ಸಮೇಟಿವ್ ಇವ್ಯಾಲ್ಯೂಯೇಷನ್ ಬಗ್ಗೆ. ಅಗೇನ್ ಮತ್ತೆ ಮಹಾರಾಷ್ಟ್ರ ಸೆಟ್ ಒಳಗೆ ಬಿ ವರ್ಷನ್ ಒಳಗೆ ಇದು ಕೂಡ ಒಂದು ಪ್ರಶ್ನೆ ಕೇಳ್ಯಾರ. ಸೊ ಹೀಗಾಗಿ ನೀವು ಡೀಟೇಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ, ಸೊ ಒಂದು ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಎಲ್ಲವನ್ನು ಕೂಡ ಉತ್ತರ ಮಾಡಲಿಕ್ಕೆ ಮಾಡ್ಬೋದು. I hope ಈ ಒಂದು ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಒಳಗಡೆ ಬರುವಂಥ ಎಲ್ಲ ಇವ್ಯಾಲ್ಯೂಯೇಷನ್ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಇದು ನಿಮ್ಗೆ ಭಾಳ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನಿಮಗೆ ನೀವು ಫಸ್ಟ್ ನೀವು ಏನು ಮಾಡಿರಿ, ಈ ಏನೇನು ಓದಬೇಕು ಅನ್ನೋದನ್ನು ನೀವು ನೋಟ್ ಡೌನ್ ಮಾಡ್ಕೊರಿ ಈ ಒಂದು ಚಾಪ್ಟರ್ ಒಳಗೆ, ಓಕೆನಾ. ಈ ಚಾಪ್ಟರ್ ಒಳಗೆ ನಾನು ಏನು ಓದ್ತೀನಿ, ಇವ್ಯಾಲ್ಯೂಯೇಷನ್ ಓದ್ತೀನಿ. ಈ ಚಾಪ್ಟರ್ ಒಳಗಡೆ ನಾನು CBCS, SWAYAM PRABHA ಅದ್ರ ಬಗ್ಗೆ ಎಲ್ಲ ಓದ್ತೀನಿ, MOOC ಬಗ್ಗೆ ಓದ್ತೀನಿ, ಬ್ಯಾಂಕ್ ಆಫ್ ಬಗ್ಗೆ ಓದ್ತೀನಿ. ಮತ್ತು ಅಗೇನ್ ಇದ್ರೊಳಗಡೆ ನಾನು ಏನು ಟೈಪ್ಸ್ ಆಫ್ ಟೀಚಿಂಗ್ ಓದ್ತೀನಿ, ಎಫೆಕ್ಟಿವ್ ಮೆಥಡ್ ಆಫ್ ಟೀಚಿಂಗ್ ಓದ್ತೀನಿ, ರಿಫ್ಲೆಕ್ಟಿವ್ ಮೆಥಡ್ ಆಫ್ ಟೀಚಿಂಗ್ ಓದ್ತೀನಿ. ಸೊ ಇಷ್ಟು ಓದ್ಬಿಟ್ರೆ ಅಫ್ಕೋರ್ಸ್ ಇದ್ರೊಳಗೆ ಬರುವಂಥ 5 ಪ್ರಶ್ನೆಗಳು ಒಂದು 4 ಪ್ರಶ್ನೆ ಅಂತ ಇದ್ರಾಗ ಬರ್ತಾವೆ. ಒಂದು ಪ್ರಶ್ನೆ ಅಂತೂ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಯರಾಗಿ ಆನ್ಸರ್ ಮಾಡಿದ್ರೆ ಸರಿ ಆಗುತ್ತೆ. I hope ಇವತ್ತಿನ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಹೆಲ್ಪ್ ಆಗಿದೆ. ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ದಿನದೊಳಗೆ ನಾನು ನಿಮಗೆ ಭೇಟಿ ಆಗಲಿಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ.